ನಂದೇನ್ ಸಂಪಾದನೆ ಮಾಡ್ತೀನೋ ಆ ಇನ್ಕಮ್ ಅಲ್ಲಿ ತೊಂಬತ್ ಪರ್ಸೆಂಟ್ ಆ ಸ್ವಾಮಿ ಸನ್ನಿಧಿಗೆ ಅಂತ ಮೀಸಲಿಟ್ಟಿದ್ದು.
ತೊಂಬತ್ತು ಪರ್ಸೆಂಟ್.
ತೊಂಬತ್ತು ಪರ್ಸೆಂಟ್, ಹತ್ತು ಪರ್ಸೆಂಟ್ ನನ್ನ ಫ್ಯಾಮಿಲಿ ಸಾಕು. ಅದೇ ಮುಸ್ಲಿಂ ಮುಸ್ಲಿಂ ಅಲ್ಲಿ ನೋಡಿ, ಅವರು ಪೈಗಂಬರ ಅಂತ ಸುದ್ದಿ ಎತ್ತಿದ ತಕ್ಷಣ ಅವರು ಎಲ್ಲಾರು ಇಡೀ ಪ್ರಪಂಚನೇ ಒಂದಾಗಿ ಯುದ್ಧ ಮಾಡ್ತಾರೆ. ನಾವು ಧರ್ಮಸ್ಥಳ ಮಂಜುನಾಥನ್ ಬೈದ್ರು ನಾವು ಯುದ್ಧ ಮಾಡ್ತಾ ಇಲ್ಲ. ಮಟ್ಟಣ ಬಾಂಬಿಟ್ಟವನು ಮಟ್ಟಣ ಅವನು ವಿಧಾನಸೌಧಕ್ಕೆ ಬಾಂಬಿಟ್ಟವನು, ಪೂರ್ತಿ ಪೊಲೀಸ್ ಕಾನ್ಸ್ಟೇಬಲ್ ಏನು ಇದ್ದವನು ಬಾಂಬಿಟ್ಟವನು, ಅಂತವರೆಲ್ಲಾನು ಸಮಾಜಕ್ಕೆ ಘಾತಕರೇ ಅನ್ಸ್ತೀನಿ ನನಗೆ. ಈ ಬ್ಯಾಂಕಲ್ಲಿ ಐವತ್ ಸಾವಿರ ಸಾಲ ತಗೊಂಬರಕ್ ಆಗ್ತಿರ್ಲಿಲ್ಲ, ಅಂತ ಕಡೆ ಐದು ಲಕ್ಷದಿಂದ ಹತ್ತು ಲಕ್ಷದವರೆಗೂ ಸಾಲ ಯಾವತ್ ಫ್ರೀ ಏನು ಇಲ್ದ್ರ ದುಡ್ಡು ಸಾಲ ಕೊಡ್ತಾವ್ರ ಅಂತಂದ್ರೆ ಇವ್ರು ಧರ್ಮಸ್ಥಳದವ್ರು ಒಬ್ರೇ. ದೈವಭೂಮಿ ಕೇರಳ ಅಂತಾರೆ, ದೈವಭೂಮಿ ಕೇರಳ ಅಲ್ಲ, ಧರ್ಮ ದಕ್ಷಿಣ ಕನ್ನಡ ಮಾತ್ರ ಅಂತ ನಾನು ಹೇಳ್ತೀನಿ. ತಿಮ್ಮರೋಡಿ ಫಸ್ಟ್ ಅವ್ನ ಜೈಲಿಗೆ ಹಾಕ್ಬೇಕು ಸರ್.
ಆತ್ಮೀಯ ಮಿತ್ರ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಅಲ್ಲಿ? ಹೀಗೆ ಮಾತಾಡ್ತಾ ಇರ್ಬೇಕಾದ್ರೆ ನನ್ನ ಸ್ನೇಹಿತರು ಪರಿಚಯ ಮಾಡಿಸಿದ್ರು. ವಾರಕ್ಕೆ ಇಪ್ಪತ್ತು ಟನ್ ತರಕಾರಿಗಳನ್ನ ಧರ್ಮಸ್ಥಳಕ್ಕೆ ಒಬ್ಬ ವ್ಯಕ್ತಿ ಕೊಡ್ತಾರೆ. ಏನಕ್ಕೆ? ಅನ್ನದಾನಕ್ಕೋಸ್ಕರ ನಮ್ ತರಕಾರಿನೂ ಕೂಡ ಬಳಕೆ ಆಗ್ಲಿ, ಆ ಒಂದು ಪುಣ್ಯದ ಕೆಲಸದಲ್ಲಿ ನಾವು ಕೂಡ ಭಾಗಿಯಾಗೋಣ, ಈ ಒಂದು ಸೌಭಾಗ್ಯ ನಮ್ದಾಗ್ಲಿ ಅನ್ನುವಂತ ಕೆಲವೊಂದಷ್ಟು ವಿಶೇಷ ವ್ಯಕ್ತಿಗಳು ಅಂತವರು ತಿಮ್ಮಾರೆಡ್ಡಿ ಸರ್, ತಿಮ್ಮರೋಡಿ ಅಲ್ಲ. ಅವರನ್ನ ನಾನು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತೀನಿ ಸರ್. ನಮಸ್ಕಾರ. ಕಾರ್ಯಕ್ರಮ ಹೇಗಿದ್ರಿ ಸರ್?
ನಮಸ್ಕಾರ. ಚೆನ್ನಾಗಿ ಚೆಂದ ಇದೆ
ಏನ್ ಅನಿಸ್ತದೆ ಧರ್ಮಸ್ಥಳದೆಲ್ಲ ಈ ಘಟನಾವಳಿಗಳನ್ನೆಲ್ಲ ನೋಡಿದಾಗ?
ಸರ್. ನಾವು ಭಕ್ತರು, ನಾವು ಪ್ರತಿ ದಿನಾನೂ ಆ ದೇವ್ರ ನೆನೆದಿದ ನಮ್ ಕೆಲಸ ಮುಂದಕ್ಕೆ ಇಡೋದಿಲ್ಲ, ಅವನೇ ನಮ್ಗೆ ದೊಡ್ಡವರು ಅಂತ ಮಾಡ್ತಾ ಇದ್ವಿ ನಾವು.
ನೀವೊಬ್ರು ಭಕ್ತರು,
ಅದಕ್ಕಾಗಿನ ಜೀವನನೇ ಪೂರ್ತಿ ನಮ್ಮ ಇವಾಗ ನಂದು ಅರವತ್ತು ವರ್ಷ ಆಯ್ತು. ಆದ ನಂತರ ಪೂರ್ತಿ ಸೇವೆಯಲ್ಲೇ ಇರ್ಬೇಕಂತ ತೀರ್ಮಾನ ಮಾಡಿದ್ದೀವಿ. ಪ್ರತಿ ಪ್ರತಿ ವಾರಕ್ಕೆ ಹತ್ತು ಇಪ್ಪತ್ತು ಟನ್ ತರಕಾರಿ, ತಿಂಗ್ಳಿಗೆ ನೂರು ಟನ್ ತರಕಾರಿ.
ರೈತರು ನೀವು.
ಸೊ ನಾವು ರೈತರು ಕಮ್ ಬಿಸ್ನೆಸ್ ಮ್ಯಾನ್. ನಾನು ವ್ಯಾಪಾರ ಮಾಡ್ತೀನಿ, ಸಿಮೆಂಟ್ ಅಂಗಡಿ ಇದೆ. ನನ್ನ ಇನ್ ಇನ್ಕಮ್ ನಂದು ಏನ್ ಸಂಪಾದನೆ ಮಾಡ್ತೀನೋ ಆ ಇನ್ಕಮ್ ಅಲ್ಲಿ ತೊಂಬತ್ತು ಪರ್ಸೆಂಟ್ ಆ ಸ್ವಾಮಿ ಸನ್ನಿಧಿಗೆ ಅಂತ ಮೀಸಲಿಟ್ಟಿದ್ದು.
ತೊಂಬತ್ತು ಪರ್ಸೆಂಟ್
ತೊಂಬತ್ತು ಪರ್ಸೆಂಟ್, ಹತ್ತು ಪರ್ಸೆಂಟ್ ನನ್ನ ಫ್ಯಾಮಿಲಿಗೆ ಸಾಕು ಅಂತ ಆಯ್ತು ಸರ್.
ರೆಕಾರ್ಡ್ ಆಗ್ತಾ ಇದೆ.
ತೊಂಬತ್ತು ಪರ್ಸೆಂಟ್ ನನ್ನ ಸಂಪಾದನೆ ತೊಂಬತ್ತು ಪರ್ಸೆಂಟ್ ದೇವ್ರ ಸನ್ನಿಧಿಗೆ ಕೊಡ್ತಾ ಇದ್ದೇನೆ, ಆಲ್ರೆಡಿ ಮಾಡ್ತಾ ಇದ್ದೀನಿ. ಲಕ್ಷ ದೀಪೋತ್ಸವದಲ್ಲಿ ಒಂದು ಹತ್ತು ಸಾವಿರ ಜನಕ್ಕೆ ಊಟ ಹಾಕ್ತೀವಿ.
ಹ್ಮ್
ಕಾರ್ತಿಕ ಇದರ ಪೂಜೆಯಲ್ಲಿ ಶಿವರಾತ್ರಿ ಹಬ್ಬದ ದಿನ ಅವತ್ತು ಅವತ್ತೊಂದು ಹತ್ತು ಸಾವಿರ ಜನಕ್ಕೆ ಊಟ.
ಹ್ಮ್
ಊಟ ಅಂದ್ರೆ ಊಟ ಹಾಕಿ ಬಜ್ಜಿ ಬೋಂಡ ಜ್ಯೂಸು ಎಲ್ಲಾ ರೀತಿ ನಮ್ಮ ಕೈಲಾಗಿದ್ದು ಏನ್ ಬೇಕೋ ನಮ್ ನಮ್ ತೃಪ್ತಿಗೋಸ್ಕರ ಪೂರ್ತಿ ಎಷ್ಟೋ ಲಕ್ಷ ಜನ ಅನ್ನದ ಅನ್ನ ಹಸಿದವನಿಗೆ ಅನ್ನ ಅವ್ರು ಹಾಕೋದ್ರಿಂದ ನಾವು ಹಸಿದವ್ರಿಗೆ ಏನಾದ್ರು ನಮ್ಮ ಪಾಲ್ ಸ್ವಲ್ಪ ಆದ್ರೂ ಕೊಡಬೇಕು ಅಂತ ನಾವು ಅದಕ್ಕೆ ತೀರಿಸಿ ಕೊಡ್ತಾ ಇದ್ದೀವಿ. ಡೈಲಿ ಈಗೂ ಕೂಡ ನಾನು ಬೆಳಗ್ಗೆ ಆರು ಗಂಟೆಗೆ ಎದ್ದು ಐದು ಗಂಟೆಗೆ ಎದ್ದು ಲಾರಿಗೆ ಬೂತ್ ಕುಂಬಳಕಾಯಿ ತುಂಬಿ ಈಗ ಇಲ್ಲಿ ಜಾಗಕ್ಕೆ ಬಂದೆ, ಲೇಟ್ ಆಯ್ತು ಅಂತ ಒಂಬತ್ತುವರೆಗೆ ಬರ್ಬೇಕಾಗಿತ್ತು.
ಎಷ್ಟು ಕಳ್ಸಿದ್ರಿ ಬುದು?
ಇವತ್ತು ಹದಿನೈದು ಟನ್ ಕಳಿಸ್ತಾ ಇದ್ದೀನಿ, ಹದಿನೈದು ಹದಿನೈದು ಟನ್ ಕಳಿಸ್ತಾ ಇದ್ದೀನಿ. ಅಲ್ಲಿಗೆ ಹೊರನಾಡು ಶೃಂಗೇರಿಗೆ ಅಲ್ಲೊಂದು ಹತ್ತು ಟನ್ ಕಳಿಸ್ತಾ ಐದು ಟನ್ ಕಳಿಸ್ತಾ ಇದ್ದೀನಿ. ಅದಕ್ಕಾಗಿ ನಾವು ಒಂದು ವೆಹಿಕಲ್ ತೆಗೆದು ಬಿಟ್ಬಿಟ್ಟಿದ್ದೀವಿ ಪೂರ್ತಿ.
ಹಾ
ಅದಕ್ಕಾಗಿನೇ ಒಂದು ವೆಹಿಕಲ್ ಒಬ್ಬ ಡ್ರೈವರ್ ಬಿಟ್ಬಿಟ್ಟಿದ್ದೀವಿ ಪೂರ್ತಿ. ನಾವು ರೈತರಿಂದ ಫ್ರೀಯಾಗಿ ತಗೊಂತೀವಿ, ಫ್ರೀಯಾಗಿ ಕೊಡ್ತಾರೆ ನಮ್ಮ ಪ್ರೀತಿಗೆ. ಮೊದಲು ದುಡ್ಡು ಕೊಟ್ಟು ಖರೀದಿ ಮಾಡ್ತಿದ್ವಿ, ಈಗ ಪ್ರೀತಿಯಾಗಿ ಅವರೇ ಕೊಡ್ತಾರೆ, ಅವರೇ ಕರೆದು ಕೊಡ್ತಾರೆ. ಮಾರ್ಕೆಟ್ಗೆ ಹೋದ್ರೆ ನಮ್ದು ಲೋಡು ತರಕಾರಿ ಅವರೇ ಫ್ರೀಯಾಗಿ ಹತ್ತು ಟನ್ ಹದಿನೈದು ಟನ್ ತರಕಾರಿ ತುಂಬ ಕೊಡ್ತಾರೆ, ಒಂದ್ ರೂಪಾಯಿ ತಗೊಳಲ್ಲ. ನಮ್ದು ಏನಿದ್ರು ಆ ಕೂಲಿ, ಹಮಾಲಿ ಕೂಲಿ ಪ್ಲಸ್ ಟೋಲು ಪ್ಲಸ್ ಫಾಸ್ಟ್ಯಾಗ್ ಅಷ್ಟು ಮಾತ್ರ ನಮ್ದು ಖರ್ಚು. ಉಳಿಕೆದೆಲ್ಲ ಫ್ರೀ ತರಕಾರಿ ನಾವು ಸ್ವಾಮಿಗೆ ಸಲ್ ಸಲ್ಲಿಸ್ತಾ ಇದ್ವಿ ಸರ್.
ಈಗ ಏನ್ ಅನ್ಸುತ್ತೆ ಧರ್ಮಸ್ಥಳದ ಬಗ್ಗೆ ಈ ತರ ದಾಳಿಗಳು ನೋಡಿದಾಗ ಮನ್ಸಿಗೆ ಏನ್ ಅನ್ಸುತ್ತೆ?
ನಮ್ಗಾದ್ರೂ ಒಂದು ನಮ್ಗೊಂಥರ ಬೇಜಾರಾಗುತ್ತೆ ಪೂರ್ತಿ. ಇನ್ನ ಇನ್ನ ಆತ್ಮ ಆತ್ಮ ಇನ್ನ ಈ ದೇವರು ಭಗವಂತ ಬಿಟ್ಟಿದಾನ, ಭಗವಂತನ ಆತ್ನಿಗೆ ಇನ್ನೂ ಒಳ್ಳೆ ಬುದ್ಧಿ ಕೊಡ್ಲಿಲ್ವಾ ಅನ್ನೋದು ನಮ್ಗನ್ಸುತ್ತೆ.
ಹ್ಮ್ ಹ್ಮ್
ಆತ್ನಿಗೆ ತಿದ್ಕೊಬೇಕಾಯ್ತು. ಅವತ್ತಿಂದ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಅಂತ ಆತ್ಮ ಪ್ರಮಾಣ ಮಾಡ್ತಾ ಇದ್ದಾನೆ, ಆತ್ಮ ಇದುವರೆಗೂ ಯಾಕೆ ಹಿಂಗ್ ಬಿಟ್ಟಿದ್ದಾನೆ ಅಂತ ನಮ್ಗೆ ಬೇಜಾರು ಸರ್ ಪೂರ್ತಿ. ಅದೇ day day by day day by day ಆ ರೀತಿ ಹಿಂದೂ ಧರ್ಮಕ್ಕೆ ಅವನೇ ಒಂಥರ ಅವಹೇಳನಕಾರಿಯಾಗಿ ಮಾತಾಡೋದು, ದೇವ್ರನ್ನ ಬೈಯೋದ್ರಿಂದ ನೀನು ಅದೇ ಮುಸ್ಲಿಂ ಮುಸ್ಲಿಂ ಅಲ್ಲಿ ನೋಡಿ, ಬರೀ ಒಂದ್ ಅವರ ಪೈಗಂಬರ ಅಂತ ಸುದ್ದಿ ಎತ್ತಿದ ತಕ್ಷಣ ಅವರು ಎಲ್ಲಾರು ಇಡೀ ಪ್ರಪಂಚನೇ ಒಂದಾಗಿ ಯುದ್ಧ ಮಾಡ್ತಾರೆ. ನಾವು ಧರ್ಮಸ್ಥಳ ಮಂಜುನಾಥನ್ ಬೈದ್ರು ನಾವು ಯುದ್ಧ ಮಾಡ್ತಾ ಇಲ್ಲ, ಬೈತಾ ಇಲ್ಲ, ಆತನ ಬಿಟ್ಕೊಂಡಿದ್ದೀವಿ. ಅದೇ ಸರ್, ನಾವೇನೋ ಸರ್ವಜನ ಸುಖಿನೋ ಭವಂತು ಅಂತ ನಮ್ದು ತಾಳ್ಮೆ ಮಿತಿ ಮೀರ್ದಂಗೈತೆ, ಏನ್ ಮಾಡೋಕು. ಅದರಿಂದ ನಾವು ನಾವು ಬೆಂಗಳೂರು ಯಲಹಂಕ ಯಲಹಂಕದ ಹತ್ರ ರಾಜಾನುಕುಂಟೆ.
ಎಲ್ಲಿಯವ್ರು ನೀವು? ಗೊತ್ತಾ ತಿಮರೋಡಿ ಮಟ್ಟಣ್ಣವ್ರ ಬಗ್ಗೆ ಎಲ್ಲ ನೀವು?
ಮಟ್ಟಣ ಬಾಂಬ್ ಇಟ್ಟವನು, ಮಟ್ಟಣ್ಣ ಅವನು ವಿಧಾನಸೌಧಕ್ಕೆ ಬಾಂಬ್ ಇಟ್ಟವನು ಪೂರ್ತಿ, ಪೊಲೀಸ್ ಕಾನ್ಸ್ಟೇಬಲ್ ಏನು ಇದ್ದವನು ಬಾಂಬ್ ಇಟ್ಟವನು, ಅಂತವರೆಲ್ಲಾನು ಸಮಾಜ ಘಾತಕರೇ ಅನ್ಸ್ತಿದ್ ನನ್ಗೆ. ಸಮಾಜ ಘಾತಕರೇ. ಸಮಾಜನ ಉದ್ಧಾರ ಮಾಡ್ಲಿ, ಇವ್ರು ಮಾಡ್ಲಿ, ಇವ್ರು ಬೇರೆ ದೇವಸ್ಥಾನ ಕಟ್ಟಿ ಅನ್ನದಾನ ಮಾಡ್ಲಿ, ವಿದ್ಯಾದಾನ ಮಾಡ್ಲಿ. Field field is very very well, ಎಲ್ಲಿ ಬೇಕಾ where there is well there is a way. ಆ ರೀತಿ ಇವ್ರು ಮಾಡ್ಬೋದಲ್ಲ, ಇವ್ರು ಸೇವೆ ಮಾಡ್ಲಿ ಧರ್ಮಸ್ಥಳದ ಅಂತ ಇನ್ನೊಂದು ಇವರು ದೇವಸ್ಥಾನ ಕಟ್ಟಿ ಮಾಡಿ ನಡೆಸ್ಲಿ, ಬೇಡ ಅಂದವ್ರು ಯಾರು ಇಲ್ಲ. ಅವ್ರು ಮಾಡ್ತಾ ಇರೋ ಸೇವೆನ ಬರೀ ಧರ್ಮಸ್ಥಳದಲ್ಲಿ ದೇವಸ್ಥಾನ ದುಡ್ಡು ಒಂದಕ್ಕೆ ಉಪಯೋಗಿಸ್ತಾ ಅಂತಿಲ್ವಲ್ಲ, ಎಲ್ಲಾ ಊರಲ್ಲಿ ಸ್ಮಶಾನಕ್ಕೆ ದುಡ್ಡು ಕೊಟ್ಟಿದ್ದಾರೆ, ಹಾಲಿನ ಡೈರಿ ಕಟ್ಟೋದ್ ದುಡ್ಡು ಕೊಟ್ಟಿದ್ದಾರೆ, ಎಲ್ಲೋ ಈ ಬ್ಯಾಂಕ್ ಅಲ್ಲಿ ಐವತ್ ಸಾವಿರ ಸಾಲ ತಗೊಂಬರಕ್ ಆಗ್ತಿರ್ಲಿಲ್ಲ. ಅಂತ ಕಡೆ ಐದು ಲಕ್ಷದಿಂದ ಹತ್ತು ಲಕ್ಷದವರೆಗೂ ಸಾಲ ಯಾವತ್ ಫ್ರೀ ಏನು ಇಲ್ದ್ರ ದುಡ್ಡು ಸಾಲ ಕೊಡ್ತಾವ್ರ ಅಂತಂದ್ರೆ ಇವ್ರು ಧರ್ಮಸ್ಥಳದವ್ರು ಒಬ್ರೇ. ಯಾವ ಬ್ಯಾಂಕಲ್ಲೂ ಇಲ್ಲ. ಮೀಟರ್ ಮೀಟರ್ ಬಡ್ಡಿ ಹಾಕ್ತಾರೆ. ಮೀಟರ್ ಬಡ್ಡಿ ಅಂತಂದ್ರೆ ಹತ್ತು ಸಾವಿರ ರೂಪಾಯಿ ತಗೊಂಡ್ಬೇಕಾದ್ರೆ ಹತ್ತು ಸಾವಿರ ರೂಪಾಯಿ ಇಟ್ಕೊಂಡು ಒಂಬತ್ತು ಸಾವಿರಕ್ಕೆ ಒಂಬತ್ತು ಸಾವಿರಕ್ಕೆ ಹದಿನೆಂಟು ಸಾವಿರ ಕಟ್ಟೋ ರೀತಿಯಲ್ಲಿ ಇದೆ ಪೂರ್ತಿ. ಅಂತದ್ರಲ್ಲಿ ಇವರು ನಾವು ಸಾಲ ಕೊಡ್ತಾವ್ರಲ್ಲ ಅನ್ನೋದೇ ಅದೊಂದು ಗ್ರೇಟ್.
ಹ್ಮ್
ಜನಗಳ ಸೇವೆ service, not not for a service. ಅದು ಬಡ ಹೆಣ್ಣು ಮಕ್ಳು ಕೊಡ್ತಾವ್ರಲ್ಲ ಪೂರ್ತಿ. ಅವರು ಅವತ್ತು ಎಷ್ಟೋ ಜನ ಈ ಧರ್ಮಸ್ಥಳ ನಿಧಿಯಿಂದ ಮದುವೆಗಳಾಗ್ತವೆ. ಬರೀ ಎರಡ್ ಸಾವಿರ ಗ್ಯಾರಂಟಿಯಿಂದ ಮದುವೆ ಆಯ್ತು ಬೋರ್ ಹಾಕ್ಸ್ಕೊಂತೀವಿ ಅಂತ ಹೇಳ್ತಿದಾರಲ್ಲ ಇವರು. ಬರೀ ಇವ್ರ ಇವ್ರ ಸೇವೆಯಿಂದ, ಧರ್ಮಸ್ಥಳದವ್ರ ಸೇವೆಯಿಂದ ಎಷ್ಟೋ ಕುಟುಂಬಗಳು ಮೇಲೆ ಮೇಲೆ ಕೆದ್ದವೆ, ಎಷ್ಟೋ ಮಕ್ಕಳು ವಿದ್ಯಾವಂತರಾಗಿದ್ದಾರೆ, ಎಷ್ಟೋ ಮಕ್ಕಳು ಇವತ್ತು ಲಂಡನ್ ಅಲ್ಲಿ ಇಂಗ್ಲೆಂಡ್ ಅಲ್ಲಿ ಓದ್ತಾ ಇರೋರು ಇವ್ರು ಕೊಟ್ಟು ದುಡ್ಡಲ್ಲಿ ಮಕ್ಕಳನ್ನ ಓದಿಸಿ ಕಾನ್ವೆಂಟ್ ಅಲ್ಲಿ ಓದಿಸಿ ಮೇಲಕ್ಕೆಲ್ಲ ಬೆಳೆದಿದ್ದಾರೆ. ಎಲ್ಲಿಂದ ಓದ್ದೆ ಅಂದ್ರೆ ನಾವು ಧರ್ಮಸ್ಥಳದಿಂದ ಓದ್ವಿ ಅಂತಾರೆ. ಬೆಂಗಳೂರಲ್ಲಿ ಹೋದ್ರೆ ನಾನು ಲಾಯರ್ಗಳು ಕಂಡಲ್ಲ ಹತ್ತು ಜನದಲ್ಲಿ ಒಬ್ಬ ಲಾಯರ್ ಧರ್ಮಸ್ಥಳದಲ್ಲಿ ಓದಿದ್ದೀನಿ ಅಂತಾರೆ.
ಹೌದು.
ವಿದ್ಯಾದಾನಿಗಳು ಇಂಜಿನಿಯರ್ ಕೂಡ ಕೂಡ ನಾವು ಎಲ್ಲಿ ಓದಿದ್ವಿ ಅಂತಾರೆ, ದಕ್ಷಿಣ ಕನ್ನಡದಲ್ಲಿ ಓದಿದ್ದೀವಿ ಅಂತಾರೆ. ದಕ್ಷಿಣ ಕನ್ನಡ ಅಂತಂದ್ರೆ ಈಗ ದೈವಭೂಮಿ ಕೇರಳ ಅಂತಾರೆ. ದೈವಭೂಮಿ ಕೇರಳ ಅಲ್ಲ, ಧರ್ಮ ದಕ್ಷಿಣ ಕನ್ನಡ ಮಾತ್ರ ಅಂತ ನಾನು ಹೇಳ್ತೀನಿ.
ಏನೀಗ ನಿಮ್ಮ ಒತ್ತಾಯ ಏನು?
ಮತ್ತೆ ಅಂತವ್ರನ್ನೆಲ್ಲ ಬಿಡಬಾರ್ದು ಅಂತ. ಈಗ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಆಗಿ ಎರಡ್ ಮೂರ್ ಕೇಸ್ ಹಾಕಿ ರೌಡಿ ಶೀಟರ್ ಹಾಕ್ಬಿಟ್ಟು ಬಿಟ್ರೆ ಮುದೋ ಮುದೋಗಿತ್ತು ಸರ್. ಅದನ್ನ ರೌಡಿ ಶೀಟೇ ಮಾಡಕ್ ಆಗಿಲ್ಲ ಇವ್ರ ಕೈಲಿ. ಹದಿನೈದು ವರ್ಷದಿಂದ ಹೋರಾಟ ಮಾಡ್ತಾನೆ ಅವ್ರೆ, ಇವರು ಮಾಡ್ತಾವ್ರೆ, ಅವರು ಮಾಡ್ತಾವ್ರೆ. ಸರ್ಕಾರ ಧರ್ಮಸ್ಥಳದ ಪರನೂ ಬಂದವ್ರೆ, ವಿರೋಧನೂ ನಿಂತ್ಕೊಂಡವ್ರೆ, ಎಲ್ಲಾನು ಮಾಡ್ತಾವ್ರೆ ಪೂರ್ತಿ. ಇದನ್ನು ಧರ್ಮಸ್ಥಳ ಮುಚ್ಚಬೇಕು ಅಂತ ನೀವು ಸರ್ಕಾರದವರು ಮಾಡಿದ್ರು, ಆದ್ರೆ ಏನು ಆಗಿಲ್ಲ. ಭಗವಂತ ಅಣ್ಣಪ್ಪ ಸ್ವಾಮಿ ಕಾಪಾಡ್ಕೊಂಡ್ ಬಂದವ್ರೆ, ಅವ್ರ ಮನಸ್ಸು ಪರಿವರ್ತನೆ ಮಾಡವ್ನೆ. ಇಂಥವ್ರ ಮೇಲೆ ಒಂದ್ ನಾಲ್ಕೈದು ಶೀಟ್ ಹಾಕ್ಬಿಟ್ಟು ನೆಕ್ಸ್ಟ್ ಸುದ್ದಿ ಎತ್ತಲೇಬಾರ್ದು, ನಶಿಸುವ ಹೊರಟೋಗ್ಬೇಕು, ಇವ್ರ ಹೆಸರೇ ಎಲ್ಲೂ ಬರಬಾರ್ದು ಅಂತ ನಮ್ಮ ನಮ್ಮ ಭಾವನೆ ಸರ್.
ತಿಮರೋಡಿ
ತಿಮರೋಡಿ ಅವ್ನ್ ಫಸ್ಟ್ ಅವ್ನ್ ಜೈಲ್ಗೆ ಹಾಕ್ಬೇಕು ಸರ್, ಜೈಲ್ಗೆ ಹಾಕ್ಬಿಡ್ಬೇಕು. ಯಾಕಂದ್ರೆ ಅವಳು ಯಾವಳ ಒಬ್ರು ಪ್ರತಿದಿನ ಹೆಣ್ಮಕ್ಳು ಎಷ್ಟು ಜನ ಸಾಯ್ತಾವ್ರೆ, ಎಲ್ಲರೂ ಸಾಯೋದೆ ಪೂರ್ತಿ, ಹುಟ್ಟದವನ್ನೆಲ್ಲ ಸಾಯ್ಬೇಕು. ಇವ್ರೊಬ್ರೇ ನಾ ಎಷ್ಟೋ ಜನ ಎಲ್ಲಾ ಸ್ಕೂಲಲ್ಲೂ ಸಾಯ್ತಾರೆ. ಉದಾಹರಣೆಗೆ ಆಳ್ವಾ ಸ್ಕೂಲ್ ಇರ್ಬೋದು, ಆಳ್ವಾ ಸ್ಕೂಲಲ್ಲಿ ಚಿಕ್ಕ ಪ್ರತಿ ವರ್ಷ ಲೆಕ್ಕ ಹಾಕಿದ್ರೆ ಅದು ಐದರಿಂದ ಹತ್ತು ಜನ ಹೆಂಗ್ ಮಾಡ್ಕೊಂಡೇ ಮಾಡ್ಕೊಂತಾರೆ, ಹೆಂಗ್ ಮಾಡ್ಕೊಂತಾರೆ, ಇಲ್ಲ ಸೂಸೈಡ್ ಮಾಡ್ಕೊಂತಾರೆ, ಪೂರ್ತಿ ಬಿಲ್ಡಿಂಗ್ ಇಂದ ಕೆಳಗ್ ಬಿದ್ದು ಸಾಯ್ತಾರೆ. ಅಂತವ್ರು ಯಾವ್ದೋ ಒಬ್ಬಳು ಯಾವ್ದೋ ಒಂದೇ ಇನ್ಸಿಡೆಂಟ್ ನ ದೊಡ್ಡದ್ ಮಾಡೋ ಅಂತ ಅವಶ್ಯಕತೆ ಇಲ್ಲ ಅಂತ ನಮ್ ನಮ್ ಭಾವನೆ ಸರ್ ಪೂರ್ತಿ. ಬೆಂಗಳೂರಲ್ಲೂ ಅಷ್ಟೇ ಸರ್, ಎಷ್ಟೋ ಓಡೋಗ್ತಾರೆ, ಧರ್ಮಸ್ಥಳಕ್ಕೆ ಹೋಗ್ತಾರೆ, ಪಾಲೆಡಲ್ಲಿ ತಗೊಂತಾರೆ, ಸಾಯ್ತಾರೆ, ಅದನ್ನ ನದಿಯಲ್ಲಿ ಬಿದ್ದು ಸಾಯ್ತಾರೆ. ಹೆಂಗ್ ಸಾಯ್ತಾರೆ? ತಮ್ಗ ಮನಸ್ಸು ಕ್ಲೇಶ ಆಗೈತೆ, ಕೂಲ್ ಆಗ್ಲಿ ಅಂತ ಹೋಗಿ ಸಾಯ್ತಾರೆ. ಅದಕ್ಕೋಸ್ಕರ ಅದು ವೀರೇಂದ್ರ ಹೆಗ್ಗಡೆ ಇದ್ ಮಾಡ್ತಾರ, ವಾರಣಾಸಿ ಸಾಯ್ತಾರೆ.
ವಾರಣಾಸಿಗೆ ಹೋಗ್ಸಾಯ್ತು.
ಅದರಿಂದ ಈ ಪ್ರಯೋಜನ ಏನೂ ಇಲ್ಲ ಸರ್. ಅದರಿಂದ ಆ ತಿಮರೋಡಿನ ಜೈಲ್ಗೆ ಹಾಕೋದೇ ಬೆಸ್ಟ್ ಸರ್ ಅಂತ ನಮ್ಮ ನಮ್ಮ ಭಾವನೆ ಸರ್.
ಇದು ಧರ್ಮಸ್ಥಳದ ಪ್ರತಿ ವಾರಕ್ಕೆ ಒಂದು ಸಾರಿ ಹೋಗಿ ದಾನ ಕೊಡುವಂಥವ್ರು. ಅಂದ್ರೆ ಪ್ರತಿಯೊಂದು ಕಾಯಿನ್ಗೂ ಎರಡು ಮುಖ ಇರುತ್ತೆ. ಒಂದು ಮುಖನ ನೀವೆಲ್ಲರೂ ನೋಡಿರ್ತೀರಿ, ಇನ್ನೊಂದು ಮುಖನ ತೋರಿಸ್ಬೇಕಲ್ವಾ? ತೋರಿಸ್ದವನೇ ಅಲ್ವಾ ಪತ್ರಕರ್ತ? ಇದನ್ನ ತೋರಿಸುವಂತಹ ಪ್ರಯತ್ನವನ್ನು ಮಾಡಿದ್ದೇನೆ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.